ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಬಂಕ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೀಗ ಮಾರ್ಕೆಟ್ ದರದಲ್ಲಿ ಪಡೆಯಲು ಮನವಿ. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಎಲ್ಲ ಗ್ರಾಹಕರಿಗೆ ಸಂತಸದ ಸುದ್ದಿ. ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದಲ್ಲಿರುವ ರಾಜೇಶ್ ಎಂಟರ್ಪ್ರೈಸಸ್ರವರ ಶೆಲ್ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ನಲ್ಲಿ ಈಗಿನ ಮಾರ್ಕೆಟ್ ದರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಲಭ್ಯ. ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ 104 ರೂಪಾಯಿ 46 ಪೈಸೆ. ಡೀಸೆಲ್ ದರ ಪ್ರತಿ ಲೀಟರ್ಗೆ 88 ರೂಪಾಯಿ 95 ಪೈಸೆ. ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಬಂಕಿಗೆ ಒಮ್ಮೆ ಭೇಟಿ ಕೊಡಿ. ಕೆ ಮುತ್ತಕದಹಳ್ಳಿಯಲ್ಲಿ ಏಕ್ ಪೇಡ್ ಮಾ ಕೆ ನಾಮ್ ಅಡಿಯಲ್ಲಿ 10,000 ಗಿಡಗಳನ್ನು ನೆಟ್ಟ ಎನ್‌ಸಿಸಿ ತಂಡ. ಏಕ್ ಪೇಡ್ ಮಾ ಕೆ ನಾಮ್ ಯೋಜನೆಯ ಭಾಗವಾಗಿ ಚಿಂತಾಮಣಿ ತಾಲೂಕಿನ ಕೈವಾರ ಸಮೀಪದ ಕೆ ಮುತ್ತಕದಹಳ್ಳಿ ಗ್ರಾಮದಲ್ಲಿ ಇಂದು 10,000 ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು 5 ಮತ್ತು 10ನೇ ಕರ್ನಾಟಕ ಬಿಎನ್ ಎನ್‌ಸಿಸಿಯು ಎನ್‌ಸಿಸಿ ಕೆಡೆಟ್ಗಳಿಂದ ಇಂದು ಹಮ್ಮಿಕೊಳ್ಳಲಾಗಿತ್ತು. ಜೂನ್ 5ರಂದು ವಿಶ್ವ ಪರಿಸರ ದಿನದಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಏಕ್ ಪೇಡ್ ಮಾ ಕೆ ನಾಮ್ ಈ ಯೋಜನೆಯನ್ನು ಪ್ರಾರಂಭಿಸಿದರು. ಅದರ ಯೋಜನೆಯ ಮುಂದುವರೆದ ಭಾಗವಹಿಸಿ ವಿವಿಧ ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಂದು 5 ಮತ್ತು 10ನೇ ಕರ್ನಾಟಕ ಬೆಟಾಲಿಯನ್ ಎನ್‌ಸಿಸಿಯ ಕಮಾಂಡಿಂಗ್ ಆಫೀಸರ್ ಕರ್ನಲ್ ಲುನಿಕ್ ಬಸವರಾಯರವರ ನೇತೃತ್ವದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಎನ್‌ಸಿಸಿ ಗ್ರೂಪ್ ಬಿ ಬೆಂಗಳೂರಿನ 5 ಮತ್ತು 10ನೇ ಕರ್ನಾಟಕದ ಬಿಎನ್ ಎನ್‌ಸಿಸಿಯ ಎನ್‌ಸಿಸಿ ಕೆಡೆಟ್ಗಳು ಪರಿಸರಕ್ಕೆ ಗಮನಾರ್ಹ ಕೊಡುಗೆ ನೀಡಿದ್ದು, ಹೆಚ್ಚು ಮರಗಳನ್ನು ನೆಡುವ ಮೂಲಕ ಗಿಡಗಳ ಸಂರಕ್ಷಣೆ ಮಾಡುವಂತೆ ಮಹತ್ವದ ಕಾರ್ಯಕ್ರಮದಲ್ಲಿ ಇಂದು ನೂರಾರು ಕೆಡೆಟ್ಗಳು ಮತ್ತಿತರರು ಭಾಗವಹಿಸಿದ್ದರು. ಎನ್‌ಸಿಸಿಯ ಕಮಾಂಡಿಂಗ್ ಆಫೀಸರ್ ಕರ್ನಲ್ ಲೋನಿಕ್ ಬಸವರಾಯರವರು ಮಾತನಾಡಿ, ಭಾರತದ ಹಸಿರು ಹೊದಿಕೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರುವ ಅಭಿಯಾನದಲ್ಲಿ ಚಿಕ್ಕಬಳ್ಳಾಪುರ, ಚಿಂತಾಮಣಿ ಮತ್ತು ಕೋಲಾರದಿಂದ ಬಂದಿದ್ದ ಎನ್‌ಸಿಸಿ ಕೆಡೆಟ್ಗಳು ಉತ್ಸಾಹದಿಂದ ಭಾಗವಹಿಸಿ ಗಿಡಗಳನ್ನು ನೆಟ್ಟರು ಎಂದರು. ಪ್ರಧಾನಮಂತ್ರಿಯವರು ತಮ್ಮ ಭಾಷಣದಲ್ಲಿ ನಮ್ಮ ಭೂಮಿ ಗ್ರಹವನ್ನು ಉತ್ತಮಗೊಳಿಸುವಲ್ಲಿ ಇಂತಹ ಸಾಮೂಹಿಕ ಪ್ರಯತ್ನಗಳ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ. ಕಳೆದ ದಶಕದಲ್ಲಿ ಭಾರತದ ಅರಣ್ಯ ಪ್ರದೇಶವು ಗಮನಾರ್ಹವಾಗಿ ಹೆಚ್ಚಾಗಿರುವುದನ್ನು ಅವರು ಗಮನಿಸಿ, ಇಂತಹ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಕೋರಿರುವಂತೆ ಇಂದು ಈ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದಾಗಿ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಚೇಳೂರು ರಸ್ತೆಯಲ್ಲಿರುವ ಲಕ್ಷ್ಮೀ ವಿದ್ಯಾಸಂಸ್ಥೆಯ ಖಜಾಂಚಿ ಡಾಕ್ಟರ್ ಎನ್ಆರ್ ವಿಕ್ರಮ್, ವ್ಯವಸ್ಥಾಪಕ ನಾರಾಯಣ ರೆಡ್ಡಿ ಬಾಬು, ಸುಬ್ಬಾರೆಡ್ಡಿ, ಶಿವಕುಮಾರ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
Myself Bhuvana GS. We are from KRCRS K Ragutahalli. ನಾವು ಪ್ರಧಾನಮಂತ್ರಿಗಳ ಆದೇಶದಿಂದ ಇಲ್ಲಿ ಬಂದು ಒಬ್ಬೊಬ್ರಿಗೊಂದೊಂದು ಗಿಡ ಅಂತೇಳಿ ಉಣ್ತಾ ಇದ್ದೀವಿ. ಒಬ್ಬ ತಾಯಿ ಒಂದು ಗಿಡ ಅಂತ ಉಣ್ತಾ ಇದೀವಿ. ಒಬ್ಬೊಬ್ಬರು ಒಂದೊಂದು ಗಿಡ ಉಣ್ತಾ ಇದ್ದೀವಿ. ಅವರ ಗೌರವ ಸಮರ್ಪಣೆಯಾಗಿ ನಾವಿಲ್ಲಿ ಬಂದು ಉಣ್ತಾ ಇದ್ದೀವಿ. ಒಬ್ಬೊಬ್ರು ಒಂದೊಂದು ಗಿಡ ಉಣ್ತೀವಿ.
ಕೆ ಮುದುಗ್ದಲ್ಲಿಯಲ್ಲಿ ಪ್ಲಾಂಟೇಶನ್ ಬಂದಿದ್ದೀವಿ. 5 Car Battalion NCCಯಿಂದ ಪ್ಲಾಂಟೇಶನ್ಗೆ ಬಂದಿದ್ದೀವಿ. 75th independence ಡೇಗೋಸ್ಕರ ನಾವು ಈ ಕೆಲಸವನ್ನು ಮಾಡ್ತಾಯಿದ್ದೀವಿ. ಒಬ್ಬೊಬ್ಬರು 10 10 ಪ್ಲ್ಯಾಂಟ್ಸ್ನ ಪ್ಲಾಂಟೇಶನ್ ಮಾಡಬೇಕಂತ ಹೇಳಿದ್ದಾರೆ.
600 ಸ್ಟೂಡೆಂಟ್ಸ್.
ಟೋಟಲ್ಲು 336 ಸ್ಟೂಡೆಂಟ್ಸ್ ಇದ್ದೀವಿ ನಾವು. ನಮ್ಮ ಸ್ಕೂಲಿನ ಬರೀ ನಮ್ಮ ಕಾಲೇಜಿಂದನೇ 360 ಪ್ಲ್ಯಾಂಟ್ಸ್ ಪ್ಲಾಂಟೇಶನ್ ಮಾಡಬೇಕು ನಾವು.
ಅದ್ರ ಜೊತೆಗೆ 10,000 ಗಿಡಗಳನ್ನು.
ನಾವು ಇವಾಗ 10,000 ಗಿಡಗಳನ್ನು ನೆಡ್ತಾ ಇದ್ದೀವಿ.
ಇದಕ್ಕೆ ನಾವು ಈ ಒಂದು ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ನಾವು ವಿಕ್ರಮ್ ಶಾಲೆಯಿಂದ 5 ಕಾರ್ NCC ಬೆಟಾಲಿಯನ್ನಿಂದ ನಾವು ಗಿಡ ನೆಡುವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಗಿಡ ನೆಡುವ ಒಂದು ಪ್ರೋಗ್ರಾಮಲ್ಲಿ ಮಿನಿಮಮ್ ಅಂದರೆ ಇವತ್ತು ಈ ದಿನವನ್ನು 10,000 ಗಿಡಗಳನ್ನ ನೆಡೋಕ್ಕೆ ನಾವು 600 ವಿದ್ಯಾರ್ಥಿಗಳು ಇಲ್ಲಿ ಅಸೆಂಬಲ್ ಆಗಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತಿದೆ. ಅದು ತುಂಬ ಚೆನ್ನಾಗಿದೆ. ಇದು ಮಕ್ಕಳಿಗೆ ಒಂದು ಮುಂದೆ ಯಾವುದೇ ಒಂದು ವಿಚಾರವಾಗಿರ್ಬೋದು, ಲೀಡರ್ ನಾಯಕತ್ವ ಮಾಡೋದಕ್ಕೋಸ್ಕರ ತುಂಬ ಚೆನ್ನಾಗಿದೆ. ಧನ್ಯವಾದ. ನನ್ನ ನಾಗರಾಜ್.
ಹೆಸರು?
ನಾವು ವಿಕ್ರಮ್ ಶಾಲೆಯ ಫಿಸಿಕಲ್ ಎಜುಕೇಷನ್ ಟೀಚರ್ ಆಗಿ ವರ್ಕ್ ಮಾಡ್ತೇವೆ.
Colonel Lunik Basuroy. I am commanding officer 5 Karnataka NCC Battalion. And today, on the directions of the NCC Group Headquarter Bravo at Bangalore and the Prime Minister declaration of one Ek Ped Ek Maa ke liye and Ek Cadet Ek Ped, we are today planting here around 10,000 saplings. And from 5 Karnataka NCC Battalion and 10 Karnataka NCC Battalion, we have here around 600 to 700 cadets who will be planting these trees today. And my team of around 20 to 25 JCOs and instructors who are here and who will be helping the cadets and the ANOs and the other colleges and schools from this entire district of Chintamani and Chikballapur are participating in this plantation drive. And this will help this area of Chintamani, where the deforestation has taken place a lot, and it will help the place to again have a lot of forestation and the things.
Thank you so much.